ಹೆಣ್ಣು ಮಗುವೊಂದರ ಶವ ಬೆಳಗ್ಗೆ ಪತ್ತೆಯಾದ್ರೆ ಅದರ ವಿಳಾಸ ಪತ್ತೆಯಾಗಿಲ್ಲ ಅಂತ ಸಂಜೆಯೊಳಗೆ ಅಂತ್ಯ ಸಂಸ್ಕಾರ ನಡೆಸೋದಕ್ಕೆ ಪೊಲೀಸರಿಗಿದ್ದಂತಹ ತುರ್ತಾದ್ರೂ ಏನು? ನಿಯಮಗಳ ಪ್ರಕಾರ ಹದಿನೈದು ದಿನ ವಾರಸುದಾರರಿಗೆ ಕಾಯ್ಬೇಕು. ಅದು ಒಂದು ಹರಿಯದ ಹೆಣ್ಣು ಮಗುವಿನ ಶವ ಯಾರದ್ದು ಅಂತ ಕನಿಷ್ಠ ಒಂದೆರಡು ದಿನ ವಿಚಾರಣೆಯನ್ನು ಪೊಲೀಸರು ಯಾಕೆ ನಡೆಸಿಲ್ಲ? ಇದನ್ನ ತನಿಖೆ ಮಾಡಬೇಕಾದಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಆರೋಪಿಗಳ ರಕ್ಷಣೆಗೆ ನಿಂತಿದ್ದಾರೆ. ಸ್ನೇಹಿತರೆ, ನೀವು ಅಣ್ಣಾವರ ಜೀವನ ಚೈತ್ರ ಸಿನಿಮಾವನ್ನ ನೋಡಿರ್ತೀರಿ. ಬಂಗಾರದಿಂದ ಮನೆಯನ್ನ ಕುಡುಕರ ಅಡ್ಡೆಯನ್ನಾಗಿ ಮಾಡಿದ ಮಕ್ಕಳ ಕುರಿತು ಅಣ್ಣಾವರು ಹೇಳುವಂತಹ ಒಂದೊಂದು ಒಂದೊಂದು ಮುತ್ತು ಕಣೆ ಅಂತ ಮಾರ್ಮಿಕವಾಗಿ ಹೊಡೆಯುವ ಈ ಡೈಲಾಗ್ ಅನ್ನ ಕೇಳಿರದ ಕನ್ನಡಿಗರೇ ಇಲ್ಲ. ಅಷ್ಟೊಂದು ವರ್ಲ್ಡ್ ಫೇಮಸ್ ಕೂಡ ಅದು. ಅಂಥದ್ದೇ ನಾಚಿಕೆಗೆಟ್ಟ ಮಾನ ಮರ್ಯಾದೆಯ ಲವಶೇಷವೂ ಇಲ್ಲದ ಹೆಣ್ಣು ಮಕ್ಕಳ ಮಾನ ಪ್ರಾಣದ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲದ ಜನಗಳ ಈ ಫೋಟೋಗಳನ್ನ ವಿಡಿಯೋಗಳನ್ನ ನೋಡಿ. ಅಣ್ಣವರು ಹೇಳಿದ ಮಾತುಗಳು ಇವೆ ನೋಡಿ. ಹೆಂಗಿದ್ದ ಕರ್ನಾಟಕವನ್ನ ಇಷ್ಟೊಂದು ದುರಾವಸ್ಥೆಗೆ ತಂದ ನಾಚಿಕೆಗೇಡಿ ಜನರೇ ಈ ಫೋಟೋದಲ್ಲಿ ಇರುವಂತದ್ದು. ನೂರಾರು ಹೆಣ್ಣು ಮಕ್ಕಳ ಮಾನ ಹೋಗಿದೆ, ಪ್ರಾಣ ಹೋಗಿದೆ ಅಂತ ಇಡೀ ಕರ್ನಾಟಕವೇ ನೋವು ತಿಂತಾ ಇದೆ. ಇಡೀ ಜಗತ್ತೇ ಈ ಘಟನೆಗಳನ್ನ ಕಂಡು ಮರಗ್ತಾ ಇದೆ. ಅಂಥದ್ರಲ್ಲಿ ಈ ಬಿಜೆಪಿಯ ಜನ ಧರ್ಮಾಧಿಕಾರಿ ವೇಷದಲ್ಲಿರುವಂತಹ ಮನುಷ್ಯನನ್ನ ಸೇವ್ ಮಾಡೋಕೆ ಅಂತ ಮೂರು ಬಿಟ್ಟು ನಿಂತವರಲ್ಲ, ಇವರಿಗೆ ಏನೇ ಹೇಳೋದು? ಈ ರಾಜಕೀಯ ಪಕ್ಷಗಳು ಬಾಯಿ ಬಿಟ್ರೆ ಬೇಟಿ ಬಚಾವೋ ಅನ್ನತ್ತೆ, ಸೆಕ್ಸ್ ಸ್ಯಾಂಡಲ್ ಮಾಡುತ್ತೆ, ಭಾರತ್ ಮಾತಾ ಕಿ ಜೈ ಅನ್ನುತ್ತೆ, ದೇವಸ್ಥಾನದಲ್ಲಿ ಚಿಕ್ಕ ಹುಡುಗಿಯನ್ನ ರೇಪ್ ಮಾಡುತ್ತೆ, ಸೆಕ್ಸ್ ದಂಧೆಗಳಂತೂ ಲೆಕ್ಕಕ್ಕಿಲ್ಲ. ಇನ್ನು ಇವತ್ತಿಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಇದು ಭಾರತೀಯ ಜನತಾ ಪಾರ್ಟಿ ಅಲ್ಲ, ಬಲಾತ್ಕಾರಿ ಜನತಾ ಪಾರ್ಟಿ ಅಂತ ಜನ ಕ್ಯಾಕರ್ಸಿ ಬಿಜೆಪಿ ಪಕ್ಷವನ್ನ ಉಗಿತಾ ಇದ್ರು ಸಹ ಮುಖ ಒರೆಸ್ಕೊಂಡು ಯಾರನ್ನೋ ಕಾಪಾಡಲು ಧರ್ಮಸ್ಥಳದಂತಹ ಪವಿತ್ರವಾದ ಪುಣ್ಯಕ್ಷೇತ್ರವನ್ನ ಇಷ್ಟು ಕೆಳಮಟ್ಟಕ್ಕೆ ತಂದಿಟ್ಟಂತಹ ಪಟಾಲಂಗೆ ಗುರಾಣಿಯಾಗಿ ನಿಂತಿರೋದು ಎಷ್ಟು ಸರಿ ಹೇಳಿ? ಅಸಲಿಗೆ ಸೌಜನ್ಯ ಪ್ರಕರಣ ಜರುಗಿದ್ದೆ ಆರ್ ಅಶೋಕ್ ಎಂಬ ಬೇಜವಾಬ್ದಾರಿ ನಾಚಿಕೆಗೇಡಿ ವ್ಯಕ್ತಿ ಗೃಹ ಮಂತ್ರಿಯಾಗಿದ್ದಾಗ. ಆ ಪ್ರಕರಣವನ್ನ ಸರಿಯಾಗಿ ನಿಭಾಯಿಸಿದಿದ್ರೆ ಅದೆಷ್ಟೋ ಹೆಣ್ಣು ಮಕ್ಕಳ ಜೀವಗಳು ಉಳಿತಾ ಇದ್ವು. ಆದ್ರೆ ಅಂತಹ ಯಾವುದೇ ಕೆಲಸವನ್ನ ಮಾಡದೆ ತನಿಖೆಯಲ್ಲಿ ಲೋಪಗಳನ್ನ ಮಾಡಿ ಸರಿಯಾದ ಅತ್ಯಾಚಾರಿಗಳನ್ನ ಗುರುತಿಸುವಲ್ಲಿ ದೋಷವನ್ನ ಮಾಡಿ ಈಗ ತನ್ನನ್ನ ತನ್ನ ಮಾಲೀಕನನ್ನ ರಕ್ಷಿಸಲು ಈ ನಾಚಿಕೆಗೇಡಿ ಡ್ರಾಮಾಕ್ಕೆ ಕೈ ಹಾಕಿದೆ. ಅವತ್ತೇ ಈ ಪ್ರಕರಣವನ್ನ ಭೇದಿಸ್ಬಿಟ್ಟಿದ್ರೆ ಇವತ್ತು ಆರ್ ಅಶೋಕ್ ಖಂಡಿತವಾಗಿಯೂ ಹೀರೋ ಆಗ್ತಾ ಇದ್ರು. ಆದ್ರೆ ಅಲ್ಲಿ ಮೂರು ಕಾಸಿಗೋ ತನ್ನ ಕುರ್ಚಿ ಭದ್ರಪಡಿಸ್ಕೊಳ್ಳೋದಕ್ಕೋ ಹೆಣ್ಣು ಮಕ್ಕಳ ಮಾನದ ಪ್ರಾಣದ ಜೊತೆಗೆ ಚೆಲ್ಲಾಟವಾಡಿ ತನ್ನ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡಿದ್ದು ಅಲ್ಲದೆ ಅದ್ಯಾವ ಮುಖ ಇಟ್ಕೊಂಡು ಧರ್ಮಸ್ಥಳದ ಅಧರ್ಮಿಗಳ ರಕ್ಷಣೆಗೆ ನಿಂತರೋ ಗೊತ್ತಿಲ್ಲ. ಇನ್ನು ಇವರ ಜೊತೆಗೆ ಛಲವಾದಿ ನಾರಾಯಣ ಸ್ವಾಮಿ ಕೂಡ ಹೋಗಿದ್ದಾರೆ. ವಿಧಾನ ಪರಿಷತ್ ಎಂಬುದು ಜ್ಞಾನವಂತರ ಮಂಟಪ. ಅಂತಹ ಜ್ಞಾನವಂತರ ಮಂಟಪದ ವಿರೋಧ ಪಕ್ಷದ ನಾಯಕ ಆಗಿರುವಂತಹ ಈ ಛಲವಾದಿ ನಾರಾಯಣ ಸ್ವಾಮಿ ಎಲ್ಲವನ್ನೂ ವೈಚಾರಿಕ ದೃಷ್ಟಿಕೋನದಿಂದ ನೋಡ್ಬೇಕಾಗಿತ್ತು. ಅಂಬೇಡ್ಕರ್ ವಾದಿಯಾಗಿ ಬಿಜೆಪಿಗರ ಬೆವರಿಳಿಸ್ತಾ ಇದ್ದಂತಹ ಇವರೇ ಈಗ ಮನುವಾದಿಗಳ ದಾಸನಾಗಿದ್ದಾರೆ. ಅಪ್ಪನ ಮೇಲೆ ಪೋಕ್ಸೋ ಕೇಸಿದ್ರು ಸಹ ಧರ್ಮಸ್ಥಳಕ್ಕೆ ಬಂದು ಪೋಸ್ ಕೊಡೋದಕ್ಕೆ ವಿಜಯೇಂದ್ರ ಅವರ ಎದೆ ಅದೆಷ್ಟು ಗಟ್ಟಿಯೋ ಆ ಮಂಜುನಾಥನೇ ಬಲ್ಲ. ಪತ್ರಕರ್ತ ನವೀನ್ ಸೂರಂಜೆ ಇವತ್ತೊಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಹಾಗೇನೆ ತುಂಬಾ ವಿಷಾದಪೂರ್ಣವಾಗಿ ಬರೆದಿದ್ದಾರೆ. ಅದನ್ನ ಯಥಾವತ್ತಾಗಿ ಓದ್ತೇನೆ, ಹೃದಯವಿದ್ದವರು ಕೇಳಿಸ್ಕೊಳ್ಳಿ. ಹದಿನೈದು ವರ್ಷದ ಹುಡುಗಿ ಸತ್ತು ಬಿದ್ದಿದ್ರೆ ಅದರ ಪೋಷಕರು ಯಾರು ಅಂತ ಹುಡುಕದೆಯೇ ಅಂದೇ ದಫನ ಮಾಡಿ ಬಿಡ್ತಾರ? ಮನುಷ್ಯರಾದವರು ಅಂತಹ ಕೃತ್ಯ ಎಸಗ್ತಾರ? ಈ ರೀತಿಯ ಅಮಾನುಷ ಕೃತ್ಯವನ್ನ ಖಂಡಿಸುವವರನ್ನ ಸುಮ್ಮನೆ ಬಿಡೋದಿಲ್ಲ ಅನ್ನುವಂತಹ Lakshmi Hebbalkar, C T Ravi, D K Shi ಅಂತವರು ಕನಿಷ್ಠ ಮಾನವೀಯತೆನ ಹೊಂದಿಲ್ಲದ ಮನುಷ್ಯ ವಿರೋಧಿ ರಾಜಕಾರಣಿಗಳು ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಹದಿನೈದು ಆರು ಎರಡ್ ಸಾವಿರದ ಒಂಬತ್ತರಂದು ಧರ್ಮಸ್ಥಳ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಸ್ನಾನಘಟ್ಟದಲ್ಲಿ ಹದಿನೈದು ವರ್ಷ ವಯಸ್ಸಿನ ಹುಡುಗಿಯ ಮೃತದೇಹ ಬಿದ್ದಿರತ್ತೆ. ನದಿಯಲ್ಲಿ ಮುಳುಗಿ ಸತ್ತಿರೋದಲ್ಲ, ಸ್ನಾನಘಟ್ಟದಲ್ಲಿ ಜಾರಿ ಬಿದ್ದು ಸತ್ತಿರೋದಲ್ಲ. ಪೊಲೀಸರು ಬಂದು ಹುಡುಗಿಯ ಶವವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಅದೇ ದಿನ ಪೋಸ್ಟ್ ಮಾರ್ಟಮ್ ಮಾಡಿ ಅದೇ ದಿನ ಧರ್ಮಸ್ಥಳದ ಪೊಲೀಸರು ಮೃತ ಹುಡುಗಿಯ ವಿಳಾಸ ಪತ್ತೆಯಾಗದ ಕಾರಣ ಶವವನ್ನ ದಫನ ಮಾಡಲು ಕೋರಿದೆ ಅಂತ ಗ್ರಾಮ ಪಂಚಾಯತ್ಗೆ ಪತ್ರವನ್ನ ಬರೀತಾರೆ. ಗ್ರಾಮ ಪಂಚಾಯತ್ ಅದನ್ನ ದಫನ ಮಾಡುತ್ತೆ. ಹೆಣ್ಣು ಮಗುವಂದ್ರ ಶವ ಬೆಳಗ್ಗೆ ಪತ್ತೆಯಾದ್ರೆ ಅದರ ವಿಳಾಸ ಪತ್ತೆಯಾಗಿಲ್ಲ ಅಂತ ಸಂಜೆಯೊಳಗೆ ಅಂತ್ಯ ಸಂಸ್ಕಾರ ನಡೆಸೋದಿಕ್ಕೆ ಪೊಲೀಸರಿಗಿದ್ದಂತಹ ತುರ್ತಾದ್ರೂ ಏನು? ನಿಯಮಗಳ ಪ್ರಕಾರ ಹದಿನೈದು ದಿನ ವಾರಸುದಾರರಿಗೆ ಕಾಯ್ಬೇಕು. ಅದು ಒಂದು ಹರಿಯದ ಹೆಣ್ಣು ಮಗುವಿನ ಶವ ಯಾರದ್ದು ಅಂತ ಕನಿಷ್ಠ ಒಂದೆರಡು ದಿನ ವಿಚಾರಣೆಯನ್ನು ಪೊಲೀಸರು ಯಾಕೆ ನಡೆಸಲಿಲ್ಲ? ಇದನ್ನ ತನಿಖೆ ಮಾಡಬೇಕಾದಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಆರೋಪಿಗಳ ರಕ್ಷಣೆಗೆ ನಿಂತಿದ್ದಾರೆ. ಇಂತಹ ನೂರಾರು ಹುಡುಗಿಯರು ದಫನ ಆಗಿದ್ದಾರೆ. ಎಸ್ I T ಆದೇಶದ ಪ್ರಕಾರ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಇಂತಹ ಅಸಹಜ ಸಾವು, ದಫನ, ಕೊಲೆ, ಅತ್ಯಾಚಾರಗಳು ತನಿಖೆ ನಡೀಬೇಕಾಗಿದೆ. ಹದಿನೈದು ವರ್ಷದ ಹೆಣ್ಣು ಮಗುವಿನ ಸಾವಿನ ತನಿಖೆ ನಡೆಸಿ ಅಂತ ಕೇಳೋದು ಯಾವ ಧರ್ಮದ ನಿಂದನೆಯಾಗತ್ತೆ? ಈ ರಾಜಕಾರಣದಲ್ಲಿ ಮನುಷ್ಯತ್ವ ಅನ್ನೋದು ಇನ್ನೂ ಬದುಕಿದೆಯಾ? ಹದಿನೈದು ವರ್ಷದ ಹುಡುಗಿಯ ಪೋಷಕರನ್ನ ಪತ್ತೆ ಮಾಡಲು ಹದಿನೈದು ಗಂಟೆ ಕೂಡ ಕಾಯಲಾಗದ ಹೀನಾತಿಹೀನ ವ್ಯವಸ್ಥೆಯನ್ನ ರೂಪಿಸಿಕೊಟ್ಟವ್ರಿಗೆ ಏನು ಹೇಳ್ಬೇಕು? ಈ ಠಾಣಾಧಿಕಾರಿಗಳಿಗೆ ಆ ದೇಹವನ್ನ ದಫನ್ ಮಾಡಿದ ಪಂಚಾಯಿತಿಯ ಮಂದಿಗೆ ಅದ್ಯಾವ ಮನುಷ್ಯತ್ವ ಕಳೆದುಕೊಂಡ ವಿಷಸರ್ಪ ಕಚ್ಚಿರ್ಬೇಕು ಹೇಳಿ? ಇವರೆಲ್ಲ ತಾಯಿಯ ಎದೆಹಾಳು ಕುಡ್ದಿದ್ದಾರಾ? ಇವರೆಲ್ಲ ಅಕ್ಕ ತಂಗಿಯರೊಂದಿಗೆ ಒಡನಾಡಿದ್ದಾರಾ? ತೂ, ಏನ್ ಅಸಹ್ಯ ರೀ ಇದು ಅಂತ. ಇಂತಹ ಉದಾಹರಣೆಗಳು ನೂರಾರು ಇದಾವೆ. ಇಂತಹ ನೂರಾರು ಹೆಣ್ಣು ಮಕ್ಕಳ ಬದುಕು ಇದೇ ನೇತ್ರಾವತಿಯ ದಡದಲ್ಲಿ, ಅಲ್ಲಿನ ಕಾಡುಗಳಲ್ಲಿ ಕಮರಿ ಹೋಗಿವೆ. ಇಂತಹ ನೂರಾರು ಹೆಣ್ಣು ಮಕ್ಕಳ ಮಾನ ಪ್ರಾಣ ಅಲ್ಲಿನ ಲಾಡ್ಜ್ಗಳಲ್ಲಿ ಹರಣವಾಗಿವೆ. ಇಂತಹ ನೂರಾರು ಹೆಣ್ಣು ಮಕ್ಕಳ ಆಕ್ರಂದನವನ್ನ ಕೇಳಿಸಿಕೊಂಡಂತಹ ಶ್ರೀ ಮಂಜುನಾಥ ಸ್ವಾಮಿ ಬಹುಶಃ ಕಿವಿ ಇದ್ದು ಕಿವುಡನಾಗಿರ್ಬೇಕು, ಕಣ್ಣಿದ್ದು ಕೂಡನಾಗಿರ್ಬೇಕು, ಅಥವಾ ಈ ದುಷ್ಕೃತ್ಯಗಳನ್ನ ನಡೆಸಿದ ನೀಚರೇ ಆ ಅಣ್ಣಪ್ಪನನ್ನ ದಿಗ್ಬಂಧನ ಮಾಡಿರ್ಬೇಕು, ಅಥವಾ ಆ ಇಬ್ಬರು ಅಲ್ಲಿಂದ ಪಲಾಯನ ಮಾಡಿರ್ಬೇಕು. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವೂ ಸಿಗಲೇ ಇಲ್ಲ. ಸತ್ಯವೇ ಗೆಲುವುದು, ಧರ್ಮವೇ ನಿಲ್ಲುವುದು ಎನ್ನುವುದೆಲ್ಲ ಮಾತುಗಳು, ಬರೀ ಮಾತುಗಳು. ಮೋಸವೇ ಗೆಲುವುದು, ದ್ರೋಹವೇ ಉಳಿಯುವುದು ಎನ್ನುವುದ ಅರಿತೆ ಬಾಳಿನೊಳು ನನ್ನ ಬಾಳಿನೊಳು ಅಂತ ಡಾಕ್ಟರ್ ವಿಷ್ಣುದಾದ ಮಾರ್ಮಿಕವಾಗಿ ಹಾಡಿರುವ ಹಾಡನ್ನ ನೀವು ಕೇಳಿಯೇ ಇರ್ತೀರ. ಹೌದು, ಆಸಿಫಾ ಎಂಬ ಎಂಟು ವರ್ಷದ ಬಾಲಕಿಯನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಿಡ್ನಾಪ್ ಮಾಡಿ ದೇವಾಲಯವೊಂದರಲ್ಲಿ ಅತ್ಯಾಚಾರ ಮಾಡಿ ಕೊಲ್ಲಲಾಯಿತು. ಜನರು ದೇವಸ್ಥಾನವೊಂದನ್ನ ಹೊರತುಪಡಿಸಿ ಎಲ್ಲಾ ಕಡೆಗೂ ಆಸಿಫಳನ್ನ ಹುಡುಕಿಸಿದ್ರು. ಯಾಕಂತಂದ್ರೆ ದೇವರ ಸಮ್ಮುಖದಲ್ಲಿ ಇಂಥವೆಲ್ಲ ನಡೆಯೋದಿಲ್ಲ ಎಂಬುದು ಜನರ ನಂಬಿಕೆ. ಆದ್ರೆ ಅವರ ನಂಬಿಕೆ ಸುಳ್ಳಾಗಿತ್ತು. ತೀರಾ ಮೊನ್ನೆ ಬೆಳಗಾವಿಯ ಮಸೀದಿಯೊಂದರಲ್ಲಿ ಐದು ವರ್ಷದ ಮಗುವಿನ ಮೇಲೆ ಮೌಲ್ವಿಯೊಬ್ಬ ಲೈಂಗಿಕ ದೌರ್ಜನ್ಯವನ್ನ ನಡೆಸಿದ. ಮಸೀದಿಯಲ್ಲಿ ಹೀಗೆಲ್ಲ ಆಗೋದಿಲ್ಲ ಎಂಬ ನಂಬಿಕೆ ಇತ್ತು, ಅದು ಕೂಡ ಸುಳ್ಳಾಯ್ತು. ಇಂತಹ ಅದೆಷ್ಟೋ ಪ್ರಕರಣಗಳು ಇಂದಿಗೂ ಜರುಗ್ತಾ ಇವೆ. ಜನರು ಭಯಭಕ್ತಿಯಿಂದ ಮಂದಿರ ಮಸೀದಿಗಳಿಗೆ ಹೋಗ್ತಾರೆ, ಬರ್ತಾರೆ. ಇದೊಂದು ಮುಗಿಯದ ಪ್ರಹಸನ. ಇಂತಹ ಪ್ರಕರಣಗಳಿಗೆ the end ಕೊಟ್ಟು ಮಂದಿರ, ಮಸೀದಿ, ಚರ್ಚ್ಗಳನ್ನ ಶುದ್ಧ ಶ್ರದ್ಧಾ ಭಕ್ತಿಯ ಕೇಂದ್ರವನ್ನಾಗಿ ಕಾಪಾಡುವುದು ಅಧಿಕಾರಸ್ಥರ, ರಾಜಕಾರಣಿಗಳ ಕರ್ತವ್ಯ. ಆದ್ರೆ ಆಗ್ತಿರೋದು ಏನು? ಪರಿಸ್ಥಿತಿ ಹೀಗಿರುವಾಗ ಈ R Ashok, Vijayendra, Chalavadi Narayana Swamy, S R Vishwanath ಮುಂತಾದ ನಾಚಿಕೆಗೇಡಿ ಬಿಜೆಪಿ ಪಕ್ಷದವರು ಹೀಗೆ ಹೋಗಿ ಧರ್ಮಾಧಿಕಾರಿ ಎಂಬಾತನ ಆಸ್ಥಾನದಲ್ಲಿ ಕುಳಿತು ಹೀಗೆಲ್ಲ ಪೋಸ್ಟ್ ಕೊಡುವ ಮೂಲಕ ರಾಜ್ಯಕ್ಕೆ, ರಾಜ್ಯದ ಜನತೆಗೆ ಯಾವ ಸಂದೇಶವನ್ನ ಕೊಡ್ತಿದ್ದಾರೆ ಹೇಳಿ? ಧರ್ಮಸ್ಥಳದಲ್ಲಿ ಸತ್ತ ಅಷ್ಟೂ ಜೀವಗಳ ಮೇಲೆ ಅವರಿಗೆ ಅಷ್ಟು ಕಾಳಜಿ ಇದ್ದಿದ್ದೇ ಆಗಿದ್ರೆ ಅಲ್ಲಿನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಶ್ರೀ ಮಂಜುನಾಥ ಸ್ವಾಮಿಯೇ, ಅಪ್ಪ ಅಣ್ಣಪ್ಪನೇ, ಹೆಣ್ಣು ಮಕ್ಕಳ ಮಾನ ಪ್ರಾಣ ತೆಗೆದಂತಹ ದುಷ್ಟರನ್ನ ಆದಷ್ಟು ಬೇಗ ಶಿಕ್ಷಿಸುವಂತೆ ಮಾಡು, ನಿನ್ನ ಕ್ಷೇತ್ರದ ಮಹಿಮೆಯನ್ನ ನೀನೇ ಕಾಪಾಡ್ಕೊ ಅಂತ ಕೇಳ್ಕೊಳ್ಬೇಕಾಯ್ತು. ಆದ್ರೆ ಹಾಗೆ ಮಾಡಿದ್ರಾ? ಇಲ್ಲ. ನೇರವಾಗಿ ಧರ್ಮಾಧಿಕಾರಿ ಎಂಬಾತನ ಪಾದದ ತಡಿಯಲ್ಲಿ ಬಿದ್ದು ಹೊರಳಾಡಿ ಸನ್ಮಾನ ಮಾಡಿಸ್ಕೊಂಡು ಬಂದದ್ದಷ್ಟೇ ಇವರ ಸಾಧನೆ. ನೀವು ಗಮನಿಸಿ ನೋಡಿ, ಕೆಲವೇ ಕೆಲವು ಪೋಲಿ ಪುಂಡ ಪುಡಾರಿಗಳನ್ನ ಹೊರತುಪಡಿಸಿ ದಕ್ಷಿಣ ಕನ್ನಡದ ಯಾವ ಹಿಂದೂಗಳು, ಹಿಂದೂ ಸಂಘಟನೆಗಳು ಈ ಕೃತ್ಯಗಳ ಪರವಿಲ್ಲ. ಅವ್ರ್ಯಾರು ಕೂಡ ಈ ವೀರೇಂದ್ರ ಜೈನ್ ಅಂಡ್ ಗ್ಯಾಂಗ್ನ ಪರವಾಗಿ ನಿಂತಿಲ್ಲ. ನಿಂತಿರೋದು ಈ ಡಿ ಕೆ ಶಿವಕುಮಾರ್, ಹೆಬ್ಬಾಳ್ಕರ್ ಮತ್ತೆ ಬಿಜೆಪಿ ಪಟಾಲ ಮಾತ್ರ. ಧರ್ಮಸ್ಥಳದ ಮೈಕ್ರೋ ಫೈನಾನ್ಸ್ ದಂಧೆಯಲ್ಲಿ ಇವರ ಪಾಲು ಕೂಡ ಇರಬಹುದಾ? ಧರ್ಮಸ್ಥಳದ ಹೆಸರಿನಲ್ಲಿ ನಡೆಯುವಂತಹ ಅನೇಕ ಅಧರ್ಮ ವ್ಯವಹಾರಗಳಲ್ಲಿ ಇವರ ಷೇರು ಕೂಡ ಇರಬಹುದಾ ಅಂತ ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಮೂರು ವಿಷಯಗಳನ್ನ ದೀರ್ಘಕಾಲ ಮರೆಮಾಚಲಾಗಿತ್ತು: ಸೂರ್ಯ, ಚಂದ್ರ ಮತ್ತೆ ಸತ್ಯ. ಯಾಕಂತಂದ್ರೆ ಸತ್ಯವು ಯಾವಾಗ್ಲಾದ್ರೂ ಬೆಳಕಿಗೆ ಬರಲೇಬೇಕು ಅಂತ ಬುದ್ಧ ಹೇಳ್ತಾನೆ. ಇವರೆಲ್ಲ ಈಗಾಗ್ಲೇ ಬೆತ್ತಲಾಗಿದ್ದಾರೆ. ಬೆತ್ತಲಾದ್ರೂ ಸಹ ತಾವು ಮಾನವಂತರು ಅಂತ ಅಂದುಕೊಂಡಿರುವಂತಹ ಮಾನಗೇಡಿಗಳಾಗಿದ್ದಾರೆ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.